ಫೈನಾನ್ಸ್ ಕಂಪನಿಯವರು ಸಾರ್ವಜನಿಕರಿಗೆ ವಿನಾಕಾರಣ ಕಿರುಕುಳ ನೀಡಿದರೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರೆ ಕ್ರಮ ಜರುಗಿಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಶುಕ್ರವಾರ ಬೆಳಗಾವಿ ಸುವರ್ಣ ವಿಧಾನಸೌಧದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈಗಾಗಲೇ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ಮಾಡಲಾಗಿದೆ. ಯಾರಿಗೂ ಕಿರುಕುಳ ನೀಡದಂತೆ ಸಲಹೆ ಸೂಚನೆ ನೀಡಲಾಗಿದೆ. 2 ತಿಂಗಳು ಕಾಲಾವಕಾಶ ಕೊಡಿ ಎಂದು ಹೇಳಲಾಗಿದೆ ಎಂದರು.
ಇದು ಸೆಟ್ ಮಾಡ್ಲಿಕ್ಕೆ ನಾವು ಅದನ್ನು
ಸಾಧ್ಯ ಇಲ್ಲ.
ಒಂದು ಕಂತು ತುಂಬೋದು, ಮೂರು ಕಂತು ದುಡ್ಡು ಇಟ್ಕೊಳ್ಳೋದು, ಹಿಂಗೆಲ್ಲ ಮಾಡಿದೆ.
ಪಾಯಿಂಟ್ ಔಟ್ ಮಾಡಿದ್ವಿ. ನೋಡೋಣ ಕಾನೂನಲ್ಲಿ, ಯಾಕಂದ್ರೆ ಕಾನೂನು ಕೂಡ ನೋಡ್ಬೇಕಾಯ್ತು, ಅದರಲ್ಲಿ ಕೂಡ ಯಾವ ರೀತಿ ಅವಕಾಶ ಇದೆ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ, ಅದು ನೋಡಿ ಮಾಡ್ತೀವಿ.
ಅಂದ್ರೆ ಸರ್, ಈಗ ವೋಟರ್ ID, Aadhaar card ಕೊಟ್ಟರೆ ಯಾರಿಗೆ ಬೇಕಾದರೂ ಸಾಲ ಕೊಡ್ತಾರೆ ಸರ್. ಹಿಂಗಾಗಿ ಇದರಲ್ಲಿ ಫೈನಾನ್ಸ್ ಅವ್ರು ನೇರವಾಗಿ ಭಾಗಿಯಾದಾರ
ಇದೆ, ಅವರು ಇದೆ ಡೌಟ್ಫುಲ್. ಯಾಕಂದರೆ ನಾವು ಇದ್ರ ಪ್ರಶ್ನೆ ಕೇಳಿದ್ವಿ ಅವ್ರಿಗೆ, ಇಷ್ಟೆಲ್ಲ ದುಡ್ಡು ತೊಗೊಂಡ್ರು ನಿಮಗೆ ಮಧ್ಯವರ್ತಿಗೆ ಅರ್ಧ ದುಡ್ಡು ಹೋಗಿ ಕೊಟ್ಟಿದ್ದಾರೆ ಇವರು. ಅವ್ರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾರೆ. ಇದು ಅಸಾಧ್ಯ ಅದ, ನಮ್ಗೆ ಕೂಡ ಸಹ ಡೌಟ್ ಇದೆ. ಅದಕ್ಕೆ ಪೊಲೀಸರಿಗೆ ತನಿಖೆ ಮಾಡ್ಲಿಕ್ಕೆ ಹೇಳಿದ್ವಿ, ಇದು ಹೆಂಗಾಗಿದೆ ಅಂತ ನೋಡಿ ತನಿಖೆ ಮಾಡ್ತಿದ್ದಾರೆ. ಅವ್ರ ರಿಪೋರ್ಟ್ ಬಂದಾಗ ಮುಂದೆ ನೋಡ್ತೀವಿ ಏನು ಮಾಡ್ಬೇಕು.
ಆ ಒಂದು ತಿಂಗಳ ಮಗುನ ಸಹ ಶೆಡ್ನ್ಯಾಗ ಮಲ್ಸಿದ್ದಾರೆ, ರಾತ್ರಿ ಎಲ್ಲ ಸೊಳ್ಳೆ ಕಚ್ಚಿದಾವೆ.
ಅದೇನೋ ಆಗಿದೆ, ಆಗಿರ್ಬೇಕು, ಆಗಿಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೂ ದೂರು ಕೊಡಲಿ ಅವ್ರು, ಕೊಟ್ಟರೆ ಆ ಫೈನಾನ್ಸು ಯಾರು ಅದಾರ ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ.
ಸರ್, ಈಗ ಇನ್ನೊಂದು ನಿನ್ನೆ ಬಳ್ಳಾರಿಲಿ ಮತ್ತು ಬೆಳಗಾವಿಲಿ ನಿಮ್ಮ ಹೆಸರು ಪ್ರಸ್ತಾಪ ಆಯ್ತು ಸರ್.
ಏನತ್ರ?
ಇದು ನಿಮ್ಮ ಪರ್ಯಾಯವಾಗಿ ರಾಮುಲು ಅವ್ರನ್ನ ಕಾಂಗ್ರೆಸ್ಸಿಗೆ ಕರೆತರುವ ಪ್ರಯತ್ನ ನಡೆದಿದೆ.
ಇಲ್ಲ, ಅದೆಲ್ಲ ಚರ್ಚೆ ಅಷ್ಟೇನೂ ಆಗಿಲ್ಲ, ಇಲ್ಲ ಚರ್ಚೆ ಇದೆ ಅಷ್ಟೇ. ಅದು ನೋಡೋಣ, ಇದು ಚರ್ಚೆದಲ್ಲಿದೆ, ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಬೆಂಗಳೂರು ಹೋದ್ಮ್ಯಾಗ ಅದ್ರ ಬಗ್ಗೆ ಮಾಹಿತಿ ತೊಗೊಳ್ತೀವಿ.
ರಾಮುಲು ಅವರು ಮಾತು ಹೇಳಿದ್ರು, ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಬೆಳೆದಂಥ ನಾಯಕರು ಅವರು. ಅವರನ್ನು ಮುಗಿಸೋಕೆ ನನ್ನ ಸಂಬಂಧ ಇಲ್ಲ ಅಂದ್ರೆ ನಾನೇನು BJPಯಲ್ಲಿ ಬೆಳೆದಂಥ ನಾಯಕ, ನಾನು BJP ಪಕ್ಷಕ್ಕೆ ಕೊಡುಗೆ ಇದೆ ಅನ್ನುವಂಥ ಮಾತು ಹೇಳಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ಬಳಕೆ ಮಾಡ್ಕೊಳ್ಳೋಂಥ ಪ್ರಯತ್ನ ಆಗ್ತಿದೆ ಅಂತ.
ಅದೇನಾಗಿದೆ ಗೊತ್ತಿಲ್ಲ ನನಗೆ, ಪೂರ್ಣ ಪ್ರಮಾಣ ಗೊತ್ತಿಲ್ಲ. ಬೆಂಗಳೂರು ಹೋದ್ಮ್ಯಾಗ ಚರ್ಚೆ ಮಾಡ್ತೀವಿ, ಯಾಕಂದ್ರೆ ನಾನು TVಯಲ್ಲಿ ನೋಡಿದ್ವಿ ಅಷ್ಟೇ.
ಸರ್, ರಾಮುಲು ಏನು ಕಾಂಗ್ರೆಸ್ ಕರೀತಾರೆ ಏನಾದ್ರು ನಡೆದಿದೆ ಸರ್ ಆ ಥರ ಏನಾದ್ರು ಡಿಸ್ಕಷನ್?
ಇಲ್ಲ, ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಅಲ್ಲೇ ಹೋದ್ಮ್ಯಾಗ ಗೊತ್ತಾಗೋದು, ಬೆಂಗಳೂರಿಗೆ ಹೋದ್ಮ್ಯಾಗ ಚರ್ಚೆ ಮಾಡ್ತೀವಿ, ಅಲ್ಲಿ ಹೋದ್ಮ್ಯಾಗ ಗೊತ್ತಾಗೋದು, ಗೊತ್ತಾದ್ಮ್ಯಾಗ ರಿಯಾಕ್ಟ್ ಮಾಡ್ತೀವಿ.
ಯಾಕಂದ್ರೆ ಜನಾರ್ದನ್ ರೆಡ್ಡಿ ಪರ್ಟಿಕ್ಯುಲರ್ಲಿ ತಮ್ಮದೇ ಹೆಸರು ಹೇಳ್ತಾ ಇದ್ದಾರೆ ಏನೇನು ಅಲ್ಲ, ಅವರು ಇವ್ರು ನಿಮ್ಮನ್ನು ಕೌಂಟರ್ ಮಾಡೋ ಸಲುವಾಗಿ ಶ್ರೀರಾಮುಲು ಅವ್ರನ್ನ DK Shivakumar ಕಾಂಗ್ರೆಸ್ಗೆ ತರ್ತಾ ಇದ್ದಾರೆ.
ಏನತ್ರ? ಇಲ್ಲ, ನೋಡೋಣ, ಅದು ಇನ್ನೂ ನನಗೆ ಪೂರ್ಣ ಮಾಹಿತಿ ಇಲ್ಲ, ಆದ್ಮ್ಯಾಗ ಹೇಳ್ತೀನಿ ನಿಮಗೆ. ಹಾಂ.
ಫೈನಾನ್ಸ್ ದವರ ಕಾಟಕ್ಕೆ ಶಿರೂರು ಗ್ರಾಮದಲ್ಲಿಯೂ ವ್ಯಕ್ತಿಯೋರ್ವ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರು ದೂರು ಕೊಟ್ಟರೆ ಕ್ರಮ ಜರುಗಿಸಲಾಗುವುದು. ಕಷ್ಟ ಕಾಲಕ್ಕೆ ಕೈ ಸಾಲ ತೆಗೆದುಕೊಂಡಿದ್ದಾರೆ. ಮೈಕ್ರೋ ಫೈನಾನ್ಸ್ ದವರು ಸಹ ನ್ಯಾಯಾಲಯದ ಆದೇಶ ತೆಗೆದುಕೊಂಡು ಬಂದೇ ಹಣ ವಸೂಲಿ ಮಾಡಲು ಹೋಗಿರುತ್ತಾರೆ. ಕಿರುಕುಳ ನೀಡಿದರೆ ಕ್ರಮ ಎಂದರು. Vinod Kolkar, KNN news Kannada, Belagavi.